ನಮ್ಮ ರಸ್ತೆ ಮೇಲೆ ಓಡಾಡಬೇಕಾದ್ರೆ ಪೇಂಟ್ ಮಾಡಿರ್ತಾರೆ. ರಸ್ತೆಯ ಎರಡೂ ಬದಿಯಲ್ಲಿ ಪೇಂಟಿಂಗ್ ಇರುತ್ತೆ. ಅದನ್ನ ರೋಡ್ ಮಾರ್ಕಿಂಗ್ ಅಂತೀವಿ. ಈ ರೋಡ್ ಮಾರ್ಕಿಂಗ್ ಅಲ್ಲಿ ಬ್ರೋಕನ್ ಲೈನ್ಸ್ ಅಂತ ಬರುತ್ತೆ, ಮತ್ತೆ ಅನ್ಬ್ರೋಕನ್ ಸ್ಟ್ರೇಟ್ ಲೈನ್ ವೈಟ್ ಪಟ್ಟಿ ಇರುತ್ತೆ ರಸ್ತೆ ಸೈಡ್ ಅಲ್ಲಿ. ಈ ಬ್ರೋಕನ್ ಲೈನ್ಸ್ ಅಂದ್ರೆ ನಾವು ಒಂದು ವೇನಲ್ಲಿ ಹೋಗ್ತಾ ಇರ್ತೀವಿ, ಆ ವೇಯನ್ನ ಬಿಟ್ಟು ಮುಂದೆ ಹೋಗ್ತಾ ಇರುವಂತಹ ಗಾಡಿಯನ್ನ ಓವರ್ಟೇಕ್ ಮಾಡಬಹುದು ಅಂತ ಇದರ ಮೀನಿಂಗ್. ಸೊ ಯಾರು ಒಂದ್ ಕ್ಯಾರೇಜ್ ವೇನಲ್ಲಿ ಹೋಗ್ತಾ ಇರ್ತೀವಿ, ರೈಟ್ ಅಲ್ಲಿ ಓವರ್ಟೇಕ್ ಮಾಡಬೇಕು. ಆ ಬ್ರೋಕನ್ ಲೈನ್ ಇದ್ದ ಜಾಗದಲ್ಲಿ ಮಾತ್ರ ಓವರ್ಟೇಕ್ ಮಾಡಬಹುದು. ಸಪೋಸ್ ಕೆಲವು ಟರ್ನ್ಸ್ ಇರುತ್ತೆ, ಬೆಂಡ್ಸ್ ಇರುತ್ತೆ ರೋಡ್. ಆ ಬೆಂಡ್ಗಳಿದ್ದಾಗ ಆ ಬ್ರೋಕನ್ ಲೈನ್ ಅನ್ನ ಸ್ಟಾಪ್ ಮಾಡಿ ಸ್ಟ್ರೇಟ್ ಲೈನ್ ಹಾಕ್ಬಿಟ್ಟಿರ್ತಾರೆ, ವೈಟ್ ಪಟ್ಟಿ ಕಂಟಿನ್ಯೂಷನ್ ಇರುತ್ತೆ, ಅಲ್ಲಿ ಓವರ್ಟೇಕ್ ಮಾಡೋಂಗಿಲ್ಲ. ಎಲ್ಲಿ ವೈಟ್ ಕಂಟಿನ್ಯೂಷನ್ ಲೈನ್ ಇರುತ್ತೆ, ನೀವು ಅಲ್ಲಿ ಓವರ್ಟೇಕ್ ಮಾಡಿದ್ರೆ ಡೇಂಜರ್ ಅನ್ನೋದು ಒಂದು ಮೈಂಡ್ ಅಲ್ಲಿ ಇರಬೇಕು. ಸೊ ಟರ್ನಿಂಗ್ಸ್ ಅಲ್ಲಿ ಕೆಲವು ಇಂಪಾರ್ಟೆಂಟ್ ಕೆರೆಗಳು ಆ ತರ ಎಲ್ಲ ಬಂದಾಗ ಕಂಟಿನ್ಯೂಷನ್ ಲೈನ್, ಅನ್ಬ್ರೋಕನ್ ಲೈನ್ ಇರುತ್ತೆ, ಅಲ್ಲಿ ಓವರ್ಟೇಕಿಂಗ್ ಮಾಡೋ.